ವಿಜಯಪುರದ ಹಿಂದೂ ಫೈರ್ ಬ್ರ್ಯಾಂಡ್ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ದಿಲ್ಲಿಯಿಂದ ಕರೆ ಬಂತು. ಸೊ ಒಂದ್ಸಾರಿ ದಿಲ್ಲಿಯಿಂದ ಹೇಗೆ ಕರೆ ಬಂತು, ಮತ್ತೊಮ್ಮೆ ಹೇಗೆಲ್ಲ ಕರೆ ಮಾಡಿದ್ದಾರೆ ಅನ್ನುವಂಥದ್ದನ್ನ ವಿಡಿಯೋ ಪ್ಲೇ ಮಾಡ್ತೀನಿ ನೋಡಿ.
ನನಗೂ ನಿನ್ನೆ ದಿಲ್ಲಿದಿಂದ ಫೋನ್ ಬಂದದ, ತಕ್ಷಣ ಇವತ್ತು ಹೊರಟು ಬಂದ್ಬಿಡ್ರಿ ಅಂತೇಳಿ.
ನೋಡಿದ್ರಲ್ಲ, ಈಗಲೇ ಹೊರಟು ಬನ್ನಿ ಅಂಥೇಳಿ ಯತ್ನಾಳ್ಗೆ ಕರೆ ಮಾಡಿರೋದು ಯಾರು, ದಿಲ್ಲಿಯಿಂದ ಫೋನ್ ಮಾಡಿರೋದು ಯಾರು, ಆ ಫೋನನ್ನು ಮಾಡಿಸಿರೋದು ಯಾರು, ಇದಕ್ಕೆಲ್ಲ ಉತ್ತರಗಳಿದೆ. ಒಂದು ನಿಮಿಷ. ದಿಲ್ಲಿಯಿಂದ ಇದೇ ಅಮಿತ್ ಶಾ ಅವರು ಕರೆಯನ್ನ ಮಾಡಿಸ್ತಾರೆ. ಅಮಿತ್ ಶಾ ಅವರೇ ಕರೆ ಮಾಡಿಸಿದ್ದು, ಬಸನಗೌಡ ಪಾಟೀಲ್ ಯತ್ನಾಳ್ರೆ ದಿಲ್ಲಿಗೆ ಹೊರಟು ಬನ್ನಿ ಅಂತೇಳಿ ಹೈಕಮಾಂಡ್ನಾಗೆ ಕರೆ ಮಾಡ್ಲಿಕ್ಕೆ ಹೇಳಿ ಹೈಕಮಾಂಡ್ ಇವರನ್ನ ಕರೆಸ್ಕೊಳ್ಳಿ ಅಂತೇಳಿ ಅಮಿತ್ ಶಾ ಹೇಳಿತ್ತು. ನಿಮ್ಗೆ ಗೊತ್ತಿರಬೇಕು, ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾರನ್ನ ಕರ್ಸ್ಕೋಬೇಕು, ಯಾರನ್ನ ಎಲ್ಲಿ ಬಿಡಬೇಕು, ಯಾರನ್ನ ಎಲ್ಲಿಡಬೇಕು ಅಂತೇಳಿ ಅದರ ಹಣೆ ಬರ ಬರೆಯೋದು ಗೃಹ ಸಚಿವ ಅಮಿತ್ ಶಾ. ಇದು ನಿಮ್ಗೆಲ್ರಿಗೂ ಗೊತ್ತಿರಲಿ. ಸೊ ಈಗ ಏನು ಎಲ್ಲ ಕಡೆ ಪ್ರವಾಸಕ್ಕಿಳಿದು ಕ್ಷೇತ್ರ ಕ್ಷೇತ್ರಗಳಲ್ಲಿ ದೊಡ್ಡ ದೊಡ್ಡ ಮಟ್ಟದ ಮಾತುಗಳು, ಭಾಷಣಗಳು, ಹೋದಲ್ಲೆಲ್ಲ ಬಿಜೆಪಿ ಸಮಾವೇಶಕ್ಕೆ ಸೇರುವ ಜನರಿಗಿಂತ ಹೆಚ್ಚಿನ ಜನ ಬಸನಗೌಡ ಪಾಟೀಲ್ ಯತ್ನಾಳ್ ಸೇರ್ತಾ ಇದೆಯೋ ಅಮಿತ್ ಶಾ ನಿದ್ದೆಗೆಟ್ಟಿದೆ ನಿಜಕ್ಕೂ ಕೂಡ. ಕಾರಣ, ಹಿಂದುತ್ವದ ಗಟ್ಟಿತನ ಬಸನಗೌಡ ಪಾಟೀಲ್ ಯತ್ನಾಳ್. ಆ ಗಟ್ಟಿತನ ಈ BSY ಯಡಿಯೂರಪ್ಪನವರ ಕುಟುಂಬದಲ್ಲಿ ಇಲ್ಲ ಐತಿ ಅನ್ನೋದು ಎಷ್ಟು ಅನ್ನೋದು ಈ ಬಿಜೆಪಿ ಹೈಕಮಾಂಡ್ಗೆ ಮತ್ತೆ ಅಮಿತ್ ಶಾ ಕೇಂದ್ರ ಗೃಹ ಸಚಿವರಿಗೆ ಗೊತ್ತಿದೆ. ಹೀಗಾಗಿ ಇಮಿಡಿಯೇಟ್ ಹೊರಟು ಬನ್ನಿ ಅಂತ ಕರೆ ಮಾಡಿದ್ಯಾಕೆ, ಯಾವ ಕಾರಣಕ್ಕೆ ಇಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿ. ಅಮಿತ್ ಶಾ ಅವರಾಗ್ಲಿ ಅಥವಾ ಬಿಜೆಪಿ ಹೈಕಮಾಂಡ್ ಆಗ್ಲಿ ಯತ್ನಾಳ್ಗೆ ತಕ್ಷಣ ಹೊರಟು ಬನ್ನಿ ಅಂತ ಹೇಳೋಕೆ ಕಾರಣ ಏನಂದ್ರೆ, ಇವ್ರು ಮಾಡ್ತಾ ಇರುವಂತಹ ಜನ ಬೆಂಬಲ, ಇವ್ರು ತಗೊಳ್ತಾ ಇರುವಂತಹ ಕ್ರೇಜು, ಇವ್ರು ಪಡ್ಕೊಳ್ತಾ ಇರುವಂತಹ ಜನರ ಪ್ರೀತಿ, ಇಷ್ಟು ಜನರ ಪ್ರೀತಿ ಸೇರಿಸ್ಕೊಳ್ತಾ ಇದಾರಲ್ಲ, ಇನ್ನೇನಾದ್ರೂ ಭಾರತೀಯ ಜನತಾ ಪಾರ್ಟಿಗೆ ಇವರು ಉಪಯುಕ್ತ ಅನ್ನುವಂಥದ್ದು ಈಗ ಭಾರತೀಯ ಜನತಾ ಪಾರ್ಟಿ ಗೊತ್ತಾಯ್ತು, ಬಿಜೆಪಿ ಗೊತ್ತಾಯ್ತು. ವಿಜಯೇಂದ್ರ ಅವರ ನಾಯಕತ್ವದಲ್ಲಿ ಬಿಜೆಪಿ ಎಷ್ಟು ಗೆಲ್ಲಬಹುದು ಅನ್ನುವ ನಿರೀಕ್ಷೆಯ ತಾಳವನ್ನ ಬಿಜೆಪಿ ಹೈಕಮಾಂಡ್ ತೆಗೆದಾಗ ಅದರ ಒಂದು ಅಂಕಿ ಸಂಖ್ಯೆಗಳು ಹೊರುತ್ತದೆ. ನಂತರ ಯತ್ನಾಳ್ರವರ ಸಾರಥ್ಯದಲ್ಲಿ ನಿಂತ್ಕೊಂಡ್ರೆ ಭಾರತೀಯ ಜನತಾ ಪಾರ್ಟಿ ಎಷ್ಟು ಸೀಟುಗಳನ್ನು ತಗೊಳ್ಬಹುದು ಅಂತೇಳಿ ಅಂಕಿ ಸಂಖ್ಯೆಯನ್ನು ತೆಗೆದಾಗ ಅದರ ಸಾರಥ್ಯವು ಕೂಡ ಹೊರಬೀಳುತ್ತೆ.
ಭಾರತೀಯ ಜನತಾ ಪಾರ್ಟಿಗೆ ಹಿಂದುತ್ವದ ಗಟ್ಟಿತನದ ನೆಲೆ ಹೇಗೆ ಆದಿ ಯೋಗಿತ್ಯನಾಥಿದಾರೋ ಹಾಗೆ ಕರ್ನಾಟಕ ರಾಜ್ಯದಲ್ಲಿ BasanaGowda Patil yantal ಅನ್ನುವಂಥದ್ದು ಇದು ಟ್ರೆಂಡ್ ಆಗ್ತಾ ಇದೆ ರಾಜಕೀಯ ರಾಜಕಾರಣದಲ್ಲಿ. ಯಾಕಂದ್ರೆ ಯಾವುದೇ ರಾಜಕೀಯ ನಾಯಕ ಕೂಡ ಮಾತಾಡ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತಾನೆ, ಯಾವುದೇ ವಿಚಾರಗಳನ್ನ ಮಾತಾಡ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತಾರೆ. ಆದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಹಂಗಲ್ಲ. ಅವನ ಇವನು ಇವನು ಅವನು ಬಾಯಿ ಮುಂದೆ ಮಾತಾಡ್ತಾರೆ. ಆ ಗಟ್ಟಿ ಧೈರ್ಯ, ಆ ಗಟ್ಟಿತನ, ಯತ್ನಾಳ್ಗೆ ಹಿಂದುತ್ವದ ಮೇಲಿರುವಂತಹ ಪ್ರೀತಿ, ಸ್ವಾಭಿಮಾನ, ಅಭಿಮಾನ, ನಾನು ನಂದು ಅನ್ನುವಂತಹ ಏನು ಸ್ವಾಭಿಮಾನತ್ವ ಇದೆ, ಇದು ಹೆಚ್ಚು ಅನ್ನುವಂಥದ್ದು ಭಾರತೀಯ ಜನತಾ ಪಾರ್ಟಿಗೆ ಈಗ ಗೊತ್ತಾಗ್ತಾ ಇದೆ. ಟೋಟಲ್ ಆಗಿ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಕೊನೆಗೆ ದಿಲ್ಲಿ ಕರ್ಸ್ಕೊಳ್ತಾ ಇರೋದು ಯಾಕೆ, ಇಮಿಡಿಯೇಟ್ಲಿ ಹೊರಟು ಬನ್ನಿ ಅಂತ ಹೇಳ್ತಾ ಇರೋದು ಯಾಕೆ ಅಂತ ಕೆಲವು ಪಾಯಿಂಟ್ಸ್ ಇದೆ, ಅದನ್ನ ನಿಮ್ಮ ಮುಂದೆ ಇಡ್ತೀನಿ. ಓಕೆ, ಇದೇ ನೋಡಿ ಕಾರಣ. ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಕರ್ಸ್ಕೊಂಡು ಸಮಾಧಾನ ಪಡಿಸಿ, ನೋಡಿ ನಿಮ್ಮನ್ನು ನಾವು ಮತ್ತೆ ಬಿಜೆಪಿ ಕರ್ಸ್ಕೊಳ್ತೀವಿ, ಬಿಜೆಪಿ ತಗೊಳ್ತೀವಿ, ದುಡುಕ್ಬೇಡಿ, ನಿಮ್ಮನ್ನ ಮತ್ತೆ ಬಿಜೆಪಿಗೆ ಆಹ್ವಾನ ಮಾಡ್ಕೊಳ್ತೀವಿ, ತಲೆ ಕೆಡಿಸ್ಕೋಬೇಡಿ ಅಂತ ಸಮಾಧಾನ ಪಡಿಸಿ ರೆಬಲ್ಸ್ ಟೀಮ್ನ ತಟಸ್ಥ ಬಲನ ಸುಮ್ಮನೆ ಕುಂಡ್ರೆ ಕೇಳಿ ಅಂತ ಬಿಜೆಪಿ ಹೈಕಮಾಂಡ್ ಮತ್ತು ಯತ್ನಾಳ್ಗೆ ಕೂಡ ಈ ಧೈರ್ಯ ಕೊಟ್ಟು ನೀವು ಸುಮ್ಮನಿರಿ ಅಂತ ಹೇಳುವಂತ ಪ್ಲಾನ್. ಆದ್ರೆ ಇದಕ್ಕೆ ಯತ್ನಾಳ್ ಒಪ್ಪೋದಿಲ್ಲ. ನಿನಗೇನ್ ಗೊತ್ತು, ಅಥವಾ ನಿಮ್ಮ ಮಾಧ್ಯಮಕ್ಕೆ ಹೆಂಗ್ ಗೊತ್ತು, ನಿಮಗೆ ಹೇಗೆ ಗೊತ್ತಿದೆಲ್ಲ ಕೊಡ್ತೀನಿ ನೋಡಿ ಉತ್ತರ. ಯತ್ನಾಳ್ ಯಾಕೆ ಒಪ್ಪೋದಿಲ್ಲ ಅಂದ್ರೆ, ಎಲ್ಲಿಯವರೆಗೂ BSY ಯಡಿಯೂರಪ್ಪನವರ ಕುಟುಂಬ ಭಾರತೀಯ ಜನತಾ ಪಾರ್ಟಿಯಲ್ಲಿ ಲೀಡರ್ಶಿಪ್ ಅನ್ನು ಹೊಂದ್ಕೊಂಡಿರುತ್ತೋ ಅಲ್ಲಿವರೆಗೂ ಯತ್ನಾಳ್ ಒಪ್ಪದೇ ಇಲ್ಲ. ಯಾಕಂದ್ರೆ ಎಲ್ಲಿಯವರೆಗೂ BS ಯಡಿಯೂರಪ್ಪನವರ ಮಗನ ದರ್ಬಾರ್ ಇರುತ್ತೋ ಅಲ್ಲಿವರೆಗೂ ಯತ್ನಾಳ್ನಲ್ಲಿ ಏನು ನಡೆಯೋದಿಲ್ಲ. ಹಾಗಾಗಿ ಯತ್ನಾಳ್ ಕನಸೇನು ಹಾಗಾದ್ರೆ ಭಾರತೀಯ ಜನತಾ ಪಾರ್ಟಿಯಿಂದ ಮುಖ್ಯಮಂತ್ರಿ ಆಗುವಂತ ಕನಸು. ಹಾಗಾದ್ರೆ ಈ ವಿಜಯೇಂದ್ರ ಇದ್ರೆ ಆ ಕನಸು ಕನಸಾಗುತ್ತಾ? ಆಗೋದಿಲ್ಲ. ಅದಕ್ಕೋಸ್ಕರ ತಾನೇ ಪ್ರತಿ ಕ್ಷಣನೂ ಕೂಡ ಅವರು BSY ಯಡಿಯೂರಪ್ಪನವರ ವಿರುದ್ಧ ಕೆಂಡಕಾಗೋದು, ಅಡ್ಜಸ್ಟ್ಮೆಂಟ್ ಗಿರಾಕಿಗಳು ಅದೊಂದು ಹಿಂಗೆ ಅಂತೇಳಿ. ಅದು ರಾಜ್ಯದ ಜನತೆಗೆ ಗೊತ್ತಿರುತ್ತೆ ಬಹುತೇಕ. ಅವರ ಅಡ್ಜಸ್ಟ್ಮೆಂಟ್ ಗಿರಾಕಿಗಳು ಏನು ಅನ್ನೋದು ಸತ್ಯಾಂಶಗಳು ಖಂಡಿತ ಜನಕ್ಕೆ ಗೊತ್ತಿರುತ್ತೆ, ಕಾಣಿಸ್ತಾ ಇರುತ್ತೆ, ಆಯ್ತಾ? ಸೊ ಈ ಮ್ಯಾಟ್ರ್ಗಳನ್ನು ನೋಡ್ತಾ ಹೋದಾದ್ರೆ, ಈ ಪ್ಯಾಟರ್ನ್ ನೋಡ್ತಾ ಹೋಗ್ತಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಇವತ್ತಲ್ಲ ನಾಳೆ ಮುಖ್ಯಮಂತ್ರಿಯ ಸ್ಥಾನದ ಗದ್ದುಗೆ ಒಲದೇ ಒಲಿಯುತ್ತೆ. ಹೀಗೆ ಕಂಟಿನ್ಯೂ ಆದ್ರೆ ನೀವೆಲ್ಲ ಅನ್ಕೊಂಡಿರ್ಬೋದು, ಕಾಂಗ್ರೆಸ್ ಸಮಾವೇಶದಲ್ಲಿ ಸೇರದೇ ಇರುವಂತ ಜನ, ಬಿಜೆಪಿ ಸಮಾವೇಶದಲ್ಲಿ ಸೇರದೇ ಇರುವಂತ ಜನ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಸೇರ್ತಾರೆ ಅಂದ್ರೆ ಆ ಅಭಿಮಾನವನ್ನು ಎಷ್ಟು ಸಂಪಾದನೆ ಮಾಡ್ಕೊಂಡಿರ್ಬೇಕು, ಆ ಜನರ ಪ್ರೀತಿಯನ್ನ ಎಷ್ಟು ಮಟ್ಟಿಗೆ ಸಂಪಾದನೆ ಮಾಡ್ಕೊಂಡಿರ್ಬೇಕು ಬಸನಗೌಡ ಪಾಟೀಲ್ ಯತ್ನಾಳ್. ಅದಕ್ಕೆ ತಾನೇ ಈಗ ಬಿಜೆಪಿ ಹೈಕಮಾಂಡ್ ಇಂದ ಇಮಿಡಿಯೇಟ್ಲಿ ಹೊರಟು ಬನ್ನಿ ಅಂತ ದಿಲ್ಲಿಯಿಂದ ಬರ್ತಾ ಇರುವಂತ ಕರೆಗಳು. ಆದ್ರೆ ಯತ್ನಾಳ್ ನಾನು ಹೋಗೋದಿಲ್ಲ ಅಂತ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಎಲ್ಲಿವರೆಗೂ BS ಯಡಿಯೂರಪ್ಪನವರು ಇರ್ತಾರೋ ಅಲ್ಲಿವರೆಗೂ ನಾನು ಬರುವುದಿಲ್ಲ. ಎಲ್ಲಿ BS ಯಡಿಯೂರಪ್ಪನವರು ಇರೋದು ರಾಜಕೀಯದಲ್ಲಿ, ಅವ್ರ ಮಗ ವಿಜಯೇಂದ್ರ ಎಲ್ಲಿ ಲೀಡರ್ಶಿಪ್ ಅನ್ನು ಹೊತ್ಕೊಳ್ತಾರೋ ಅಲ್ಲಿ ತನಕ ನಾನು ಬರೋದಿಲ್ಲ ಅನ್ನುವಂಥ ನಿಟ್ಟಿನ ಪಟ್ಟಣ ಹಿಡಿದಿರುವಂತಹ ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ ಬಿಜೆಪಿ ಹೈಕಮಾಂಡ್ ಯಾವ ರೀತಿ ಮಣೆ ಹಾಕಲಿದೆ ಅನ್ನುವಂಥದ್ದನ್ನು ಮಾತ್ರ ಕಾದು ನೋಡಬೇಕಿದೆ. ಮತ್ತೆ ಮುಂದಿನ ರಾಜಕೀಯ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ನೋಡ್ತಾ ಇರಿ KANNADAVVAN PUTHRA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ರಾಜಕೀಯದಲ್ಲಿ ಭೇಟಿಯಾಗೋಣ.